ನವೋದಯ ಮತ್ತು ಮೊರಾರ್ಜಿ ಪರೀಕ್ಷಾರ್ಥಿಗಳಿಗೆ ಹಾಗೂ ಎಲ್ಲ ಮೆಂಟಲ್ ಎಬಿಲಿಟಿ ಪರೀಕ್ಷೆನ ಬರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಈ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ನಾವು ಈ ದಿನ ಉಳಿದಂತಹ ವಿಭಾಗ 2ರಲ್ಲಿ ಅಂದರೆ ಅಂಕಗಣಿತ ಒಂದು ಪಠ್ಯಕ್ಕೆ ಸಂಬಂಧಿಸಿದಂತೆ 41ರಿಂದ ಈ ದಿನ ನಾನು ಈ ಒಂದು 10 ಪ್ರಶ್ನೆಗಳನ್ನು ಬಿಡಿಸಲಿದ್ದೇನೆ. ನೋಡಿ, ಮೊದಲನೇದಾಗಿ ನೋಡ್ತಾ ಹೋದಾಗ ಭಿನ್ನರಾಶಿ ರೂಪದಲ್ಲಿ ಸರಳೀಕರಿಸಿದೆ. 2.75 minus 1.25 plus 4.75 minus 3.80. ಈ ಒಂದು ಇದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಸರಳೀಕರಿಸ್ಬೇಕಂದ್ರೆ ನೋಡಿ ಹೇಳ್ತೀನಿ ಯಾವ ರೀತಿ ಅಂತೇಳಿ. ಮೊದಲಿಗೆ ಇದರಲ್ಲಿರ್ತಕ್ಕಂತಹ ಪ್ಲಸ್ ಇರ್ತಕ್ಕಂಥ ಚಿಹ್ನೆ ನಾವು ಎರಡನ್ನು ಕೂಡಿಸ್ಕೋಬೇಕು ಫಸ್ಟು. ಅಂದರೆ ನೋಡಿ, 2.75 and 4.75ನ್ನು ಕೂಡಿಸ್ಕೋಬೇಕು. 5 5 10, 7 7 14, 1 15, ನಂತರ ದಶಕ 1 4 2 6 1 7, ಅಂದರೆ 7.50 ಬಂತು. ನಂತರ ನಾವೇನು ಮಾಡಬೇಕಂದ್ರೆ ಈ ಮೈನಸನ್ನು ಎರಡನ್ನು ಕೂಡಿಸ್ಕೋಬೇಕು. ಅಂದರೆ 1.25 ನಂತರ 3.80ವನ್ನು ಕೂಡಿಸ್ಕೋಬೇಕು. 5ಕ್ಕೆ 5, 8 2 10, 0 ಕೈಲೇ 1 3 1 4 5, ಅಂದರೆ 5.05 ಬಂತು. ಈ 5.05ನ್ನು 7.50ರಲ್ಲಿ ಕಳಿಬೇಕು. 7.05ನಲ್ಲಿ ಕಳಿಬೇಕು. ಎರಡನ್ನು ಆ್ಯಡ್ ಮಾಡಿದ್ದೀನಿ. ನಂತರ ನೋಡಿ, 0 5 ಹೋಗಲ್ಲ, ದಶಕ ತೊಗೋಬೇಕು. 10ರಲ್ಲಿ 5 ಹೋದರೆ 5, ನಂತರ 4 ಉಳಿತು. 4ರಲ್ಲಿ 0 ಹೋದರೆ 4, ಇಲ್ಲಿ 7 ಹಾಗೆ ಇದೆ. 7ರಲ್ಲಿ 5 ಹೋದರೆ 2, 7ರಲ್ಲಿ 5 ಹೋದರೆ 2 ಆಯಿತು. ನೋಡಿ, ಈ ರೀತಿಯಾಗಿ ಲೆಕ್ಕ ಬಂದಿದೆ. ಈಗ ನಮಗೆ 2.45 ಬಂತು. ಇದನ್ನು ನಾವು ಈ ಭಿನ್ನರಾಶಿ ರೂಪ ಮಾಡಬೇಕಂದ್ರೆ ಇಲ್ಲಿ ಪೂರ್ಣಾಂಕ ಇದೆ, ಈ ಪಾಯಿಂಟಿನ ಮುಂದಿರ್ತಕ್ಕಂಥದ್ದು 4 5, ಇದನ್ನು 4 5 ನಾವೇನು ಮಾಡಬೇಕು, ಇವಾಗ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕು. ಅಂದರೆ ಇದು ದಶಾಂಶ ಮತ್ತು ಶತಾಂಶ, ಅಂದರೆ ಶತಾಂಶ ರೂಪದಲ್ಲಿರೋದ್ರಿಂದ ನಾವೇನು ಮಾಡ್ಬೇಕಂದ್ರೆ ಇದನ್ನು ಎರಡನ್ನ ಹಾಗೆ ಬಿಟ್ಬಿಟ್ಟು 45/100 ಮಾಡ್ಕೊಂಡ್ವಿ. ಅಂದರೆ ನಾವು ಇದು ಶತಾಂಶದಲ್ಲಿರೋದ್ರಿಂದ ಇದು ನಾವು ಇದನ್ನು ಭಿನ್ನರಾಶಿ ರೂಪಕ್ಕೆ ಯಾವ ರೀತಿ ಮಾಡಬೇಕು ಅಂದರೆ ಇವೆರಡರಲ್ಲಿ ಯಾವ ಮಗ್ಗಿಯಿಂದ ಹೋಗುತ್ತೆ ನೋಡೋಣ. ಈಗ ನೋಡಿರಿ, ಎಷ್ಟು ಮಗ್ಗಿಂದ ಹೋಗುತ್ತೆ? ಐದರ ಮಗ್ಗಿಂದ ಹೋಗುತ್ತೆ. 5 5 9 45, ನಂತರ 5 20 100. ಅಂದರೆ ಇದೇ ಉತ್ತರ ಇದಕ್ಕೆ. ಅಂದರೆ ಈ ಎರಡನ್ನು ಸೇರಿಸ್ಬೇಕು. 2.9/20. ಇದು ಈ ಒಂದು ಪ್ರಶ್ನೆಗೆ ಉತ್ತರ. 2.99/20. ನೋಡಿ, ಫಸ್ಟ್ ನಾವೇನು ಮಾಡಬೇಕು ಅಂದರೆ, ಮೊದಲು ನಾವೇನು ಮಾಡಬೇಕು ಅಂದರೆ ಇಲ್ಲಿದೆ ನೋಡಿ, ಇಲ್ಲಿ ಇದರಲ್ಲಿ 2.75ನ್ನು ನಾವು ಮತ್ತು 4.75ನ್ನು ಕೂಡಿಸ್ಕೋಬೇಕು. ಇಲ್ಲಿ ಕೂಡಿಸಿ ನೋಡಿ ಇಲ್ಲಿ. ನಂತರ ಏನು ಮಾಡಬೇಕು, ಮೈನಸ್ ಇರೋದನ್ನು 1.25 ಮತ್ತು 3.280ನ್ನು ಕೂಡಿಸ್ಕೋಬೇಕು. ನಂತರ ಏನು ಮಾಡಬೇಕು ಅಂದರೆ ಈ ಒಂದು ಮೈನಸ್ ಇರೋದನ್ನು ಈ ಪ್ಲಸ್ಸಲ್ಲಿ ಕಳಿಬೇಕು. ನಂತರ ಉತ್ತರ ಎಷ್ಟು ಬಂತು? 2.45 ಬಂತು. ಈ 4 5 ನಾವೇನು ಮಾಡಬೇಕಂದ್ರೆ ಸರಳೀಕರಣ ಮಾಡಬೇಕು. ಅಂದರೆ ಅದು ದಶಾಂಶ ಶತಾಂಶದಲ್ಲಿರೋದ್ರಿಂದ 45/100 ಅಂತ ಮಾಡ್ಕೋಬೇಕು. ಭಿನ್ನರಾಶಿ ಬರೆದ ಮೇಲೆ ಇದನ್ನು ಸರಳೀಕರಿಸಬೇಕು. ಇವೆರಡು ಯಾವ ಒಂದು ಮಗ್ಗಿಯಲ್ಲಿ ಹೋಗುತ್ತೆ ಎಂಬುದನ್ನು ನೋಡಬೇಕು. ಅಂದರೆ ನೋಡಿ, ಇದು ಐದರ ಮಗ್ಗಿ, ಐದು ಒಂಬತ್ತಲೆ 45, ಐದು ಇಪ್ಪತ್ತಲೆ 100. ಅಂದರೆ ಇಲ್ಲಿ ಇದನ್ನು ನಾವು ಭಿನ್ನರಾಶಿ ರೂಪದಲ್ಲಿ ಮಾಡ್ಕೊಂಡ್ವಿ. ನಂತರ ಈ ಪೂರ್ಣಾಂಕವನ್ನು ಸೇರಿಸಿದಾಗ 2.9/20 ಆನ್ಸರ್ ಬಂದಿದೆ. ಇದೇ ಇದಕ್ಕೆ ಸರಿಯಾದ ಉತ್ತರ. ಇದಕ್ಕೆ ಆನ್ಸರ್ ಯಾವುದಪ್ಪ ಅಂದರೆ 2.9/20 ಇದೇ ಆನ್ಸರ್ ಇದಕ್ಕೆ. ಎ ಆನ್ಸರ್ ಸರಿ ಇದೆ, ಎ ಆನ್ಸರ್ ಸರಿ ಇದೆ. ನೋಡಿ, ಈಗ ನೆಕ್ಸ್ಟ್ ಎರಡನೇ ಕ್ವಶನ್ ನೋಡೋಣ. ಬಿಡಿ 10, 100, 1000, ದಸರ, ಲಕ್ಷ ಅಂದರೆ 5,84,356ರಲ್ಲಿ ಐದರ ಸ್ಥಾನ ಮೌಲ್ಯಗಳ ಮೊತ್ತ ಏನು ಅಂತ ಕೇಳಿದ್ದಾರೆ. ಇಲ್ಲಿ 5 ಎರಡು ಸರಿ ಬಂದಿದೆ, 10ರ ಸ್ಥಾನದಲ್ಲಿ ಒಂದಿದೆ, ಲಕ್ಷದ ಸ್ಥಾನದಲ್ಲಿ ಒಂದಿದೆ. ಹಾಗಾಗಿ ಏನು ಮಾಡಬೇಕು ಅಂದರೆ ನಾವು ಇದನ್ನು ಕೂಡಿಸ್ಕೋಬೇಕು. ಅಂದರೆ ಇದು 5,50,000 5,00,050 ಆಗುತ್ತೆ. ನೋಡಿ ಇಲ್ಲಿ ಲಕ್ಷ ಸ್ಥಾನದಲ್ಲಿ ಐದಿದೆ, ಲಕ್ಷ ಸ್ಥಾನದಲ್ಲಿ ಐದಿದೆ ಅಂದರೆ 5 ಲಕ್ಷ ಆಗುತ್ತೆ. 5 ಲಕ್ಷಕ್ಕೆ ಎಷ್ಟು ಸೊನ್ನೆ? 3 5 0. ಬಿಡಿ 10, 100, 1000, 10,000, ಲಕ್ಷ. ನಂತರ ಬಿಡಿ 10ರ ಸ್ಥಾನದಲ್ಲಿ ಐದಿದೆ, ಹಾಗಾಗಿ 50 ಆಗುತ್ತೆ. ಟೋಟಲ್ ಎಷ್ಟಾಗುತ್ತೆ? 5,00,050 ಆಗತ್ತೆ.
ಬಿಡಿ, 10, 100, 1000, 10,000 ಅಂದರೆ 5,00,050 ಆಗುತ್ತೆ. 5,00,050 ಆಗುತ್ತೆ ಮೊತ್ತ. ನಂತರ ನೋಡಿ, ಇಲ್ಲೊಂದು ಪ್ರಶ್ನೆ ಕೇಳಿದ್ದಾರೆ. ಮಧ್ಯಾಹ್ನದ ನಂತರ 3 ಗಂಟೆ 5 ನಿಮಿಷಕ್ಕೆ ಹೇಗೆ ಬರೆಯಲಾಗುತ್ತದೆ? ನೋಡಿ, ನಾವು ಮಾರ್ನಿಂಗ್ ಅಂದರೆ ಮಿಡ್ ನೈಟ್ 12 ಗಂಟೆ ಮೇಲೆ ಮತ್ತು ಮಧ್ಯಾಹ್ನ 12 ಗಂಟೆವರೆಗೂ ನಾವು AM ಅಂತ ಬರಿತೀವಿ. ಮಧ್ಯಾಹ್ನ 12 ಗಂಟೆ ಮೇಲೆ ಮತ್ತು ರಾತ್ರಿ 12 ಗಂಟೆವರೆಗೂ ನಾವು PM ಅಂತ ಬರಿತೀವಿ. ಹಾಗಾಗೋದ್ರಿಂದ ಈ ಮಧ್ಯಾಹ್ನ ನಂತರ ಇರೋದ್ರಿಂದ ಇದನ್ನು 3 ಗಂಟೆ 5 ನಿಮಿಷವನ್ನು ನಾವು ಯಾವ ರೀತಿ ಬರಿತೀವಿ ಅಂದರೆ 3 ಗಂಟೆ 5 ನಿಮಿಷ ಇದನ್ನು ನಾವು PM ಅಲ್ಲಿ ಬರಿತೇವೆ. ಇದನ್ನು ನಾವು PM ಅಲ್ಲಿ ಬರಿತೇವೆ. 43ರದಕ್ಕೆ ಆನ್ಸರ್ ಇದೇ ಆಗಿರ್ತದೆ. ಇದಕ್ಕೆ ಯಾವುದು? 5,00,050, 5,00,050. ಇದಕ್ಕೆ 3 ಗಂಟೆ 5 ನಿಮಿಷ. 3 ಗಂಟೆ 5 ನಿಮಿಷ ಇಲ್ಲೇ ನೋಡಿ, PM ಇಲ್ಲಿ ನೋಡಿ, 3 ಗಂಟೆ 5 ನಿಮಿಷ. ಇದು ಬರೋದಿಲ್ಲ, 30 ನಿಮಿಷ ಆಗೋದಿಲ್ಲ, 5 ನಿಮಿಷ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು 3 ಗಂಟೆ 5 ನಿಮಿಷ ಇದೇ ಸರಿಯಾದ ಉತ್ತರ. ಆನ್ಸರ್ ಡಿ. 43ರದಕ್ಕೆ ಆನ್ಸರ್ ಡಿ ಆಗುತ್ತೆ, 3 ಗಂಟೆ 5 ನಿಮಿಷ. ಒಂದು ವೇಳೆ ನಾವು ಇದನ್ನು ಹಾಕಬಾರ್ದು, ಇದು 3 ಗಂಟೆ 50 ನಿಮಿಷ ಆಗುತ್ತೆ. ಇದಕ್ಕೆ ಸರಿಯಾದ ಉತ್ತರ 3 ಗಂಟೆ 5 ನಿಮಿಷ, ಇದೇ ಸರಿಯಾದ ಉತ್ತರ. ನಂತರ ನೋಡಿ, 5045 ಗ್ರಾಮ್ಗಳು ಇದಕ್ಕೆ ಸಮಾನವಾಗಿರುತ್ತದೆ. ಯಾವುದು? 50 kilogram 45 gram, 5 kilogram 45 gram, 5 kilogram 450 gram, 50 kilogram 450 gram. ನೋಡಿ, 1 kgಗೆ 1000 ಗ್ರಾಮ್, ಹಾಗಾಗಿ 5000ಕ್ಕೆ 5 ಕಿಲೋಗ್ರಾಮ್. 1 kgಗೆ 1000 ಗ್ರಾಮ್ ಆದರೆ 5000ಕ್ಕೆ 5 ಕಿಲೋಗ್ರಾಮ್ ಆಗುತ್ತೆ. ಮತ್ತು ಇದು 45 ಗ್ರಾಮ್. ಇದಕ್ಕೆ ಆನ್ಸರ್ 5 kg 5 kilogram 45 gram ಸರಿಯಾಗತ್ತೆ. ಇದಕ್ಕೆಲ್ಲ ಲೆಕ್ಕ ಮಾಡೋ ಅವಶ್ಯಕತೆ ಇಲ್ಲ, ಭಾಳ ನಾವು ಬೇಗವಾಗಿ ಉತ್ತರವನ್ನು ತುಂಬಬೇಕಾಗತ್ತೆ. ಇದು ನೋಡಿ, ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಒಂದು ಲೆಕ್ಕ. ಒಬ್ಬ ಮನುಷ್ಯ 30 ಕಿಲೋಮೀಟರ್ ಗಂಟೆ ವೇಗದಲ್ಲಿ ಪ್ರಯಾಣಿಸಿದರೆ ಅವನು 10 ನಿಮಿಷಗಳ ತಡವಾಗಿ ತನ್ನ ಗಮ್ಯಸ್ಥಾನವನ್ನು ತಲುಪುತ್ತಾನೆ ಮತ್ತು 42 ಕಿಲೋಮೀಟರ್ ಪರ್ ಗಂಟೆ ವೇಗದಲ್ಲಿ ಅವನು ಪ್ರಯಾಣಿಸಿದರೆ ಅವನು ತನ್ನ ಗಮ್ಯಸ್ಥಾನವನ್ನು 10 ನಿಮಿಷಗಳ ಮುಂಚಿತವಾಗಿ ತಲುಪುತ್ತಾನೆ. ಅವನು ಪ್ರಯಾಣಿಸಿದ ದೂರವನ್ನು ಕಂಡುಹಿಡಿಯಿರಿ ಅಂತಿದೆ. ಈ ಲೆಕ್ಕವನ್ನು ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ನಾನು ಇವಾಗ ತುಂಬ ಸರಳವಾಗಿ ಹೇಳ್ಕೊಡ್ತೇನೆ. ನೋಡಿ, ಇದಕ್ಕೆ ಒಂದು ಸೂತ್ರ ಇದೆ. ಏನಪ್ಪ ಸೂತ್ರ ಅಂದರೆ ಅದು ಇಲ್ಲಿ ಬರಿತೀನಿ ಸೂತ್ರವನ್ನು. 45ಕ್ಕೆ ಆನ್ಸರ್ ಇಲ್ಲಿ ಬರಿತೀನಿ ಮಕ್ಕಳೇ. ಇಲ್ಲಿ ಅದು ಸೂತ್ರ ಏನಪ್ಪ ಅಂದರೆ A into B by A minus B into time by 16. ಈ ಸೂತ್ರವನ್ನು ಹಾಕ್ಕೊಂಡು ನೀವು ಲೆಕ್ಕ ಮಾಡಿದ್ದೆ ಆದರೆ ಈ ಉತ್ತರ ಬರುತ್ತೆ. ಯಾವ ರೀತಿ ಅಂದರೆ, ಫಸ್ಟ್ ಎ ಇಂಟು ಬಿ ಅಂದರೆ ನಾವು ಏನು ಮಾಡಬೇಕು ಅಂದರೆ ಈ ಕಿಲೋಮೀಟ್ರನ್ನ ಬರ್ಕೋಬೇಕು. ಸ್ಪೀಡನ್ನು 30 ಇಂಟು 42, 30 ಇಂಟು 42 ಬೈ ಈ ಒಂದು ಇದರಲ್ಲಿ ಇದನ್ನು ಕಳಿಬೇಕು. 42ರಲ್ಲಿ 30 ಹೋದರೆ ಎಷ್ಟಾಗುತ್ತೆ? 12 ಉಳಿಯುತ್ತೆ. ಇಂಟು ಟೈಮ್ ಅಂದರೆ ಎಷ್ಟು ಟೈಮ್ ಇಲ್ಲಿ ಆಗಿದೆ ನೋಡ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ 10 ನಿಮಿಷ ತಡವಾಗಿ ಮತ್ತು 10 ನಿಮಿಷ ಮುಂಚಿತವಾಗಿ ತಲುಪಿದ್ದಾನೆ. ಅಂದರೆ ಒಟ್ಟು ಇಲ್ಲಿ ಟೈಮ್ ಎಷ್ಟಾಗುತ್ತೆ? ಟೈಮ್ 20 ನಿಮಿಷ ಆಗತ್ತೆ. ಒಟ್ಟು ಟೈಮ್ ಎಷ್ಟಾಗುತ್ತೆ? 20 ನಿಮಿಷ ಆಗುತ್ತೆ. ನಂತರ ಈ 60 ಸೂತ್ರದಲ್ಲಿರ್ತಕ್ಕಂಥ 60ನ್ನು ಅದು ಬರ್ಕೋಬೇಕು. ಈಗ ನಾವು ಇದನ್ನು ಹೊಡೆದಾಕಬೇಕು. ಅಂದರೆ ಯಾವ ರೀತಿ ಹೊಡೆದಾಕಬೇಕು ನೋಡ್ಕೊಳ್ಳಿ. ಈಗ ನೋಡಿ, ಇದನ್ನು ಎಷ್ಟು ಮಗ್ಗಿಂದ ಹೊಡೆಯೋಣ ಈಗ? 21 21ಲೇ ಇದು 23ಲೇ 60. ಇಲ್ಲಿ ನೋಡಿ, ಮತ್ತೆ 3, ನಂತರ 3 ಒಂದಲೇ 3 ಹತ್ತಲೇ 30 ಹೋಯಿತು. ನಂತರ ನೋಡಿ, ಈ 12 12 ಯಾವ ಮಗ್ಗಿಂದ ಹೋಗುತ್ತೆ? 6 ಮಗ್ಗಿಂದ. 6 ಎರಡಲೇ 12, 6 ಆರಲೆ 36, 6 ಏಳಲೆ 42. ನಂತರ ಇದು ನೋಡಿ, 2ರಿಂದ 2 ಒಂದಲೇ 2, 2 ಐದಲೇ 10. ಅಂದರೆ ಇದು ಎಷ್ಟು ಉಳಿತಿಲ್ಲ, ಎಲ್ಲ ಹೋಗ್ಬಿಟ್ಟು 7 ಐದಲೇ 35 ಮಾತ್ರ ಉಳಿತು. ಎಷ್ಟು ಉಳಿತಿಲ್ಲಿ? 35 ಮಾತ್ರ ಉಳಿತು. ಅಂದರೆ 35 ಕಿಲೋಮೀಟರ್. ಆನ್ಸರ್ ಇದಕ್ಕೆ 35 ಕಿಲೋಮೀಟರ್. ಇಲ್ಲಿ ಉತ್ತರ ಇದೆಯಾ ನೋಡಿ, ಇಲ್ಲಿ ಉತ್ತರ ಇದೆ 35 ಕಿಲೋಮೀಟರ್. ಇದಕ್ಕೆ ಸರಿಯಾದ ಆನ್ಸರ್ ಬಿ 35 ಕಿಲೋಮೀಟರ್. ನೋಡಿ, ಮತ್ತೊಮ್ಮೆ ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ. ಇದಕ್ಕೆ ಸೂತ್ರವನ್ನು ಹಾಕೋಬೇಕು. A into B by A minus B into time by 16, 60, 60. ನಂತರ ನೋಡಿ, ಎ ಇಂಟು ಬಿ ಜಾಗದಲ್ಲಿ ಎಷ್ಟು ಸ್ಪೀಡ್ ಆಗಿದೆ ಅನ್ನೋದು ಬರ್ಕೋಬೇಕು. 30 ಕಿಲೋಮೀಟರ್ ಸ್ಪೀಡು ಮತ್ತು 42 ಕಿಲೋಮೀಟರ್ ಸ್ಪೀಡನ್ನು ಬರ್ಕೋಬೇಕು. ಬೈ ಮಾಡಿದಾಗ ಎ ಮೈನಸ್ ಬಿ ಅಂದರೆ ಈ 42ರಲ್ಲಿ 30ನ್ನು ಕಳಿಬೇಕು, 12 ಉತ್ತರ ಬಂದಿದೆ. ನಂತರ ಇಲ್ಲಿ ಇಂಟುಗೆ ಸೂತ್ರ ಪ್ರಕಾರ ಇಂಟು ಟೈಮಿಗೆ ಎಷ್ಟು ಟೈಮ್ ಅವರು ನಡೆದಿದ್ದಾರೆ, 10 ಕಿಲೋಮೀಟ್ರು 10 10 ನಿಮಿಷ ತಡವಾಗಿ ಮತ್ತು 10 ನಿಮಿಷ ಮುಂಚಿತವಾಗಿ ಬಂದಿರಾಗ 20 ನಿಮಿಷ ಟೋಟಲ್ ಅವರು ಚಲಿಸಿದ ದೂರ 20 ಕಿಲೋಮೀಟರ್ ಆಗುತ್ತೆ. ನಂತರ ಇದು ಸೂತ್ರದಲ್ಲಿರ್ತಕ್ಕಂಥ 60ನ್ನು ಬರ್ಕೋಬೇಕು. ನಂತರ ಇವನ್ನೆಲ್ಲನೂ ನಾವು ಸರಳೀಕರಿಸಬೇಕು. ಯಾವ ರೀತಿ ಸರಳೀಕರಿಸ ಅಂತ ನಾನು ತೋರಿಸಿದ್ದೀನಿ. ಹಿಂಗೆ ಸರಳೀಕರಿಸಿದಾಗ ನಿಮಗೆ ಆನ್ಸರ್ ಎಷ್ಟು ಬರ್ತದೆ? 35 ಕಿಲೋಮೀಟ್ರ್ ಬಂತು. ಇದೇ ಸರಿಯಾದ ಆನ್ಸರ್, 35 ಕಿಲೋಮೀಟರ್. 45ಕ್ಕೆ ಆನ್ಸರ್ ಬಿ, 35 ಕಿಲೋಮೀಟರ್. ನೋಡಿ, ಇಲ್ಲೊಂದು ಲಾಸ್ಟ್ ಪ್ರಶ್ನೆ. ಇದರಲ್ಲಿ ಕೆಳಗೆ ಕೊಟ್ಟಿರುವ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ? ಶೂನ್ಯವು ಬೆಸ ಸಂಖ್ಯೆಯಾಗಿದೆ, ಶೂನ್ಯವು ಸಮಸಂಖ್ಯೆಯಾಗಿದೆ, ಶೂನ್ಯವು ಅವಿಭಾಜ್ಯ ಸಂಖ್ಯೆಯಾಗಿದೆ, ಶೂನ್ಯವು ಬೆಸ ಮತ್ತು ಸಮಸಂಖ್ಯೆ ಅಲ್ಲ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಶೂನ್ಯವು ಸಮಸಂಖ್ಯೆಯಾಗಿದೆ. ಶೂನ್ಯವು ಸಮಸಂಖ್ಯೆಯಾಗಿದೆ. ಈಗ ಲೆಕ್ಕವನ್ನು ಮುಂದುವರಿಸೋಣ. ನೋಡಿ, 10 ಸೆಂಟಿಮೀಟರ್ ಬಾಹುಗಳುಳ್ಳ ಎರಡು ಘನೀಯ ಘನಗಳು ಒಂದಕ್ಕೊಂದು ಕೊನೆಯಿಂದ ಕೊನೆಗೆ ಸೇರುತ್ತವೆ. ಪರಿಣಾಮಗೊಂಡ ಘನ ವಸ್ತುವಿನ ಗಾತ್ರವೇನು? ನೋಡಿ, ಈ ಉತ್ತರಕ್ಕಿಂತ ಮುಂಚೆ ನಮ್ಮ ಚಾನಲ್ಲಿಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ನಾವು ವಿಶೇಷವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಅನೇಕ ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಹಾಗಾಗಿ ಎಲ್ಲರೂ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಲೆಕ್ಕವನ್ನು ಈಗ ಮುಂದುವರ್ಸೋಣ. ನೋಡಿ, 10 ಸೆಂಟಿಮೀಟರ್ ಬಾಹುಗಳುಳ್ಳ ಎರಡು ಘನೀಯ ಘನಗಳು, ಅಂದರೆ ಎರಡು ಘನಗಳು ಇಲ್ಲಿ ಒಂದಕ್ಕೊಂದು ಸೇರ್ತವಂತೆ. ಅಂದರೆ ಆ ಸೇರಿಕೊಂಡಾಗ ಘನವಿನ ವಸ್ತುವಿನ ಗಾತ್ರ ಎಷ್ಟಾಗತ್ತೆ ಅಂತ ಕೇಳಿದ್ದಾರೆ. ಇದು ಭಾಳ ತುಂಬ ಸರಳವಾದ ಅಂಥ ಒಂದು ಪ್ರಶ್ನೆ. ಇದಕ್ಕೆ ಉತ್ತರ ಯಾವ ರೀತಿ ಮಾಡಬೇಕಪ್ಪ ಅಂದರೆ, ನೋಡಿ, ಈಗ ಘನದ ವಸ್ತುವಿನ ಗಾತ್ರದ ಸೂತ್ರ ಏನಪ್ಪ ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ. ಉದ್ದ ಇಂಟು ಅಗಲ ಇಂಟು ಎತ್ತರ. ಇಲ್ಲಿ ಏನಾಗುತ್ತೆ, 10 ಸೆಂಟಿಮೀಟರ್ ಬಾಹುಳ್ಳ ಎರಡು ಘನೀಯ ಘನಗಳನ್ನು ಸೇರಿಸಿದಾಗ ಏನಾಗುತ್ತಪ್ಪ ಅಂದರೆ ಉದ್ದ ಎಷ್ಟಾಗುತ್ತೆ, ಇದು ಎಷ್ಟಿದೆ ಇವಾಗ 10 ಇಂಟು 10 ಇಂಟು 10 ಸೆಂಟಿಮೀಟರ್ ಕ್ಯೂಬ್ನಲ್ಲಿ ಆಗತ್ತೆ. ಯಾಕೆಂದರೆ 3ರಿಂದ ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ. ಈಗ ನಾವು ಇದನ್ನು ಈಗ ಉದ್ದ ಏನಾಗುತ್ತೆ, ಉದ್ದ 20 ಆಗುತ್ತೆ. ಎರಡು ಸೇರಿಸಿದಾಗ ಉದ್ದ ಎಷ್ಟಾಗುತ್ತೆ, 20 ಆಗುತ್ತೆ. ನಂತರ ಅಗಲ ಮತ್ತು ಎತ್ತರ ಹಾಗೇ ಇರ್ತವೆ, ಅಗಲ ಮತ್ತು ಎತ್ತರಗಳು ಹಾಗೇ ಇರ್ತವೆ. ಇದು ಇಷ್ಟೇ ಉತ್ತರ. ಇದನ್ನು ಇಷ್ಟನ್ನು ನಾವು ಗುಣಿಸ್ಬೇಕು ಇವಾಗ. 20 200, 200 2000, 2000 ಸೆಂಟಿಮೀಟರ್ ಕ್ಯೂಬ್.
ಇದಕ್ಕೆ ಆನ್ಸರ್ ನೋಡಿ, 47ನೇದಕ್ಕೆ ಆನ್ಸರ್ ಏನಪ್ಪ ಅಂದರೆ ಉದ್ದ ಇಂಟು ಅಗಲ ಇಂಟು ಎತ್ತರ ಅಂದರೆ 10 ಇಂಟು 10 ಇಂಟು 10 ಆಗಿತ್ತು. ಆದರೆ ಇಲ್ಲಿ ಎರಡುಗಳನ್ನು ಸೇರಿಸೋದ್ರಿಂದ, ನಾವು ಎರಡನ್ನು ಒಂದಕ್ಕೊಂದು ಸೇರೋದ್ರಿಂದ ಏನಾಗುತ್ತಪ್ಪ ಅಂದರೆ ಅದರ ಉದ್ದ ಮಾತ್ರ 20 ಸೆಂಟಿಮೀಟರ್ ಆಗತ್ತೆ. ಆವಾಗ ಅಗಲ ಮತ್ತು ಎತ್ತರಗಳು ಸೇಮ್ ಇರ್ತವೆ. ಆಗ ನಾವು ಇದನ್ನೆಲ್ಲ ಗುಣಾಕಾರ ಮಾಡಿದಾಗ ನಮಗೆ 2000 ಸೆಂಟಿಮೀಟರ್ ಕ್ಯೂಬ್ ಉತ್ತರ ಬರುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಆನ್ಸರ್ 2000 ಸೆಂಟಿಮೀಟರ್ಸ್ ಕ್ಯೂಬ್. 47ಕ್ಕೆ ಉತ್ತರ 2000 ಸೆಂಟಿಮೀಟರ್ ಕ್ಯೂಬ್. ನೋಡಿ, ನೆಕ್ಸ್ಟ್ ಲೆಕ್ಕ ನೋಡೋಣ ಈಗ. 0, 3, 6, 7 ಮತ್ತು 9 ಎಂಬ ಈ 5 ಅಂಕಿಗಳಿಂದ ಪುನರಾವರ್ತನೆ ಇಲ್ಲದೆ ರಚಿಸಿದ ದೊಡ್ಡ ಮತ್ತು ಚಿಕ್ಕದಾದ ಸಂಖ್ಯೆಗಳ ನಡುವಿನ ವ್ಯತ್ಯಾಸವು ಏನು ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ತುಂಬ ಸರಳ. ನಾವೇನು ಮಾಡಬೇಕು ಅಂದರೆ ಇದನ್ನು ಮೊದಲು ಏರಿಕೆ ಮತ್ತು ಇಳಿಕೆ ಕ್ರಮದಲ್ಲಿ ಬರ್ಕೊಂಡು ಆಮೇಲೆ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದುಬಿಟ್ರೆ ನಮಗೆ ವ್ಯತ್ಯಾಸ ಸಿಗುತ್ತೆ. ನೋಡಿ, ಮೊದಲು ಈ ಒಂದು 0 ಇದರಲ್ಲಿ ಮೊದಲು ನಾವು ಏನು ಮಾಡೋಣ ಅಂದರೆ ಏರಿಕೆ ಕ್ರಮದಲ್ಲಿ ಒಂದು ಮೊದಲು ನಾವು ಏನು ಮಾಡೋಣ, ಇಳಿಕೆ ಕ್ರಮದಲ್ಲಿ ಬರೆಯೋಣ. 9 ನಂತರ ಬರೋದು ಯಾವುದು, 7 ನಂತರ ಬರೋದು ಯಾವುದು, 6 ನಂತರ ಬರೋದು 3 ನಂತರ 0 ಬಂದಿದೆ. ಇದನ್ನು ಇಳಿಕೆ ಕ್ರಮದಲ್ಲಿ ಬರೆದಾಗ ನಮಗೆ 0, 3, 6, 7, 9 ಬರುತ್ತೆ. ಇದರ ಅವರು ಏನು ಕೇಳಿದ್ದಾರೆ ಅಂದರೆ ವ್ಯತ್ಯಾಸ ಕೇಳಿದ್ದಾರೆ. ಹಾಗಾಗಿ ನಾವು ಇದನ್ನು ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆಯಬೇಕು. 10 ಈಗ 0ರಲ್ಲಿ 9 ಹೋಗಲ್ಲ, ಅದಕ್ಕೆ ಇಲ್ಲಿ ನಾವು ಸಾಲ ತೆಗೆದುಕೊಳ್ಬೇಕು. 10 ಸಾಲ ತೆಗೆದುಕೊಂಡಾಗ 10 ಆಗುತ್ತೆ. 10ರಲ್ಲಿ 9 ಹೋದರೆ 1, ಇಲ್ಲಿ 2 ಉಳೀತು. 2ರಲ್ಲಿ 7 ಹೋಗಲ್ಲ. ಇಲ್ಲಿ ನಾವು ದಶಕ ತೆಗೆದುಕೊಂಡಾಗ 12 ಆಗುತ್ತೆ. 12ರಲ್ಲಿ 7 ಹೋದರೆ ಎಷ್ಟಾಗುತ್ತೆ? 12ರಲ್ಲಿ 7 ಹೋದರೆ 5 ಉಳಿಯುತ್ತೆ. ನಂತರ ಇಲ್ಲಿ ಎಷ್ಟು ಉಳೀತು? 5 ಉಳೀತು. 5ರಲ್ಲಿ 6 ಹೋಗಲ್ಲ, ಹಾಗಾಗಿ 15 ಮಾಡ್ಕೋಬೇಕು. 15ರಿಂದ 6 ಹೋದರೆ ನಮಗೆ 9 ಉಳಿಯುತ್ತೆ. ನಂತರ ಇಲ್ಲಿ 6 ಉಳೀತು. 6ರಲ್ಲಿ 3 ಹೋದರೆ 3, 9ರಲ್ಲಿ 0 ಹೋದರೆ 9. ಇಷ್ಟು ಆನ್ಸರ್ ಬಂತು. ಅಂದರೆ 93,951 ನಮಗೆ ಬಂದಿದೆ ಉತ್ತರ. 93,951 ಉತ್ತರ ಬಂದಿದೆ. ಆನ್ಸರ್ ನೋಡಿ, ಇದಕ್ಕೆ ಆನ್ಸರ್ 48ಕ್ಕೆ 93,951 ಎ. ಇದಕ್ಕೆ ಸರಿಯಾದ ಉತ್ತರ ಎ ಆಗಿದೆ. ನಂತರ ನೋಡಿ, ಇಲ್ಲಿ ನೋಡಿ, ಪ್ರಶ್ನೆ ಸರಿಯಾಗಿ ಕಾಣ್ತಿದೆಯಲ್ವಾ? ಒಂದು ಡಬ್ಬದಲ್ಲಿ 500 ಮೊಟ್ಟೆಗಳು ಇವೆ. ಅದರಲ್ಲಿ 3/25ರಷ್ಟು ಒಡೆದು ಹೋಗಿವೆ. ಮಿಕ್ಕ ಮೊಟ್ಟೆಗಳಲ್ಲಿ 4/5ರಷ್ಟು ಮಾರಾಟವಾಗಿದೆ. ಹಾಗಾದರೆ ಮಾರಾಟವಾಗದೆ ಉಳಿದ ಮೊಟ್ಟೆಗಳೆಷ್ಟು ಅಂತ ಕೇಳಿದರೆ, ಇದು ತುಂಬ ಸರಳವಾದಂತಹ ಲೆಕ್ಕ ಆಗಿದೆ. ಈ ಲೆಕ್ಕನ ಯಾವ ರೀತಿ ಮಾಡಬೇಕು ಅಂತಂದರೆ ನೋಡಿ, ಈಗ ಒಟ್ಟು ಮೊಟ್ಟೆಗಳ ಸಂಖ್ಯೆ ಎಷ್ಟು? 500 ಆಗಿದೆ. ಒಟ್ಟು ಮೊಟ್ಟೆಗಳ ಸಂಖ್ಯೆ 500. ಅದರಲ್ಲಿ ಒಡೆದು ಹೋದವು ಎಷ್ಟು? 3/25 ಒಡೆದೋಗಿವೆ. ಅಂದರೆ 500ರಲ್ಲಿ 3/25 ಒಡೆದೋದ್ರೆ, ಅಂದರೆ 25ರ ಮೊಟ್ಟೆಯಲ್ಲಿ ಒಟ್ಟು ಒಂದು ಸಿಂಪಲಾಗಿ ಹೇಳ್ಬೇಕಂದ್ರೆ 25ರಲ್ಲಿ 3 ಹೋಗಿದೆ. ಹಾಗಾದರೆ 500ರಲ್ಲಿ ಎಷ್ಟು ಮೊಟ್ಟೆ ಒಡೆದೋಗಿದೆ? ಇದನ್ನು ನಾವು ಸರಳೀಕರಣ ಮಾಡಬೇಕು. ನೋಡಿ, 25 ಒಂದಲೇ 25 ಎರಡಲೇ 50, ಈ ಸೊನ್ನೆಗೆ 0, ಅಂದರೆ 23ಲೆ 60. ಅಂದರೆ ಈ 60 ಏನಪ್ಪ ಅಂದರೆ ಒಡೆದ ಮೊಟ್ಟೆಗಳು, ಒಡೆದ ಮೊಟ್ಟೆಗಳು. ಹಾಗಾದರೆ ಮಿಕ್ಕ ಮೊಟ್ಟೆಗಳಲ್ಲಿ 4/5ರಷ್ಟು ಮಾರಾಟವಾಗಿವೆ ಅಂತೆ. ಅಂದರೆ ನೋಡಿ, 4/5ರಷ್ಟು ಅಂದರೆ 4/5ರಷ್ಟು ಮಾರಾಟವಾಗಿವೆ. ಮಿಕ್ಕ ಮೊಟ್ಟೆಗಳು ಎಷ್ಟೀಗ? 500ರಲ್ಲಿ 60 ಹೋದರೆ ಎಷ್ಟು? 500ರಲ್ಲಿ 60ನ್ನು ಕಳೆದ್ರೆ ಎಷ್ಟಾಗತ್ತೆ? 10ರಲ್ಲಿ 6 ಹೋದರೆ 4, ಈ 4ಕ್ಕೆ 4, ಅಂದರೆ 440 ಮೊಟ್ಟೆಗಳು ಉಳಿದಿವೆ. ಅಂದರೆ ಇವು ಉಳಿದ ಮೊಟ್ಟೆಗಳು. ಈ ಉಳಿದ ಮೊಟ್ಟೆಗಳನ್ನು ನಾವು ಯಾವಾಗ ಕಂಡುಹಿಡಬೇಕಂದ್ರೆ ಸಿಂಪಲ್ಲು, 5 ಒಂದಲೇ 5 ಎಂಟ್ಲೆ 40 ಮತ್ತು 5 ಎಂಟ್ಲೆ 40. ಈಗ 88 4 ನಾಲ್ಕನ್ನ ಗುಣಿಸೋಣ. ಈಗ 88 ಇಂಟು 4, ನಾಲ್ಕೆಂಟ್ಲೆ 32 3, ನಾಲ್ಕೆಂಟ್ಲೆ 32 3 35. ಅಂದರೆ ಒಟ್ಟು ಏನಿವು 352 ಮೊಟ್ಟೆಗಳೇನು ಮಾರಾಟವಾದಂತಹ ಮೊಟ್ಟೆಗಳು, ಮಾರಾಟವಾದ ಮೊಟ್ಟೆಗಳು. ಹಾಗಾದರೆ ಮಾರಾಟವಾಗದೆ ಉಳಿದ ಮೊಟ್ಟೆಗಳ ಸಂಖ್ಯೆ ಎಷ್ಟು? ನೋಡಿ, 440ರಲ್ಲಿ 352 ಮೊಟ್ಟೆಗಳು ಮಾರಾಟವಾಗಿವೆ. ಈಗ ಮಾರಾಟವಾಗದೆ ಉಳಿದಂಥ ಮೊಟ್ಟೆಗಳ ಸಂಖ್ಯೆ ಎಷ್ಟು ಅಂತ ಕಂಡುಹಿಡಬೇಕು ಇವಾಗ ನಾವು. ಎಷ್ಟಂದರೆ ಈಗ 440ರಲ್ಲಿ ನಾವು 352ನ್ನು ಕಳಿಬೇಕು. ಸೊನ್ನೆಯಲ್ಲಿ 2 ಹೋಗಲ್ಲ, ದಶಕ ತೊಗೊತೀವಿ. 10ರಲ್ಲಿ 2 ಹೋದರೆ 8, ಇಲ್ಲಿ 3 ಉಳೀತು. 13ರಲ್ಲಿ ಮಾಡ್ಕೊಳ್ಳೋಣ. 13ರಲ್ಲಿ 5 ಹೋದರೆ ಎಷ್ಟಾಗತ್ತೆ? 8 ಉಳಿಯುತ್ತೆ. ಇಲ್ಲಿ 3ರಲ್ಲಿ 3 ಹೋದರೆ 0, ಅಂದರೆ ಈ 88 ಉಳೀತು. ಅಂದರೆ ಮಾರಾಟವಾಗದೆ ಉಳಿದ ಮೊಟ್ಟೆಗಳಿವು. ಮಾರಾಟವಾಗದೆ ಮಾರಾಟವಾಗದೆ ಉಳಿದ ಮೊಟ್ಟೆಗಳು ಒಟ್ಟು 88 ಉಳಿದ. ನೋಡಿ, ಇದಕ್ಕೆ ಆನ್ಸರು 88. 49ಕ್ಕೆ ಆನ್ಸರ್ ಬಿ 88. ನಂತರ ಲೆಕ್ಕ ನೋಡೋಣ. ಒಂದು ವಸ್ತುವು 500ಗೆ ಮಾರಲ್ಪಡುತ್ತದೆ ಮತ್ತು ಇದರಿಂದ ನಷ್ಟ ಉಂಟಾಯಿತು. ಅದೇ ವಸ್ತುವನ್ನು 700ಗೆ ಮಾರಾಟ ಮಾಡಿದರೆ ಅಂಗಡಿಯಾತನಿಗೆ ಮೊದಲಿಗೆ ಆಗುತ್ತಿದ್ದ ನಷ್ಟದ ಬದಲಾಗಿ 3 ಪಟ್ಟು ಲಾಭ ಉಂಟಾಗುತ್ತದೆ. ಆ ವಸ್ತುವಿನ ಅಸಲು ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ನೋಡಿ, ಇದನ್ನು ಯಾವ ರೀತಿ ಲೆಕ್ಕ ಮಾಡಬೇಕಂದ್ರೆ ತುಂಬ ಸರಳ ಇದ ಲೆಕ್ಕ ಅಂತ ಇದು ಹೇಳ್ಬೋದು. ಒಟ್ಟು 3 ಪಟ್ಟು ಲಾಭ ಆಗಿದೆ ಅಂದರೆ ಅವನಿಗೆ ಒಟ್ಟು 4ರಲ್ಲಿ 3 ಪಟ್ಟು ಲಾಭ ಆಗಿದೆ ಅಂದರೆ ನೋಡಿ, ಒಟ್ಟು 700ರಲ್ಲಿ 500ನ್ನು ಕಳೆದ್ರೆ 200. ಈ 200 ಅವನಿಗೆ 4 ಪಟ್ಟು, ಅಂದರೆ 4 ಪಟ್ಟು ಲಾಭನೇ ಈ 200. ಹಾಗಾದರೆ 3 ಪಟ್ಟಾದರೆ ಎಷ್ಟಾಗತ್ತೆ? ನಾಲ್ಕು ಎಷ್ಟಲೇ 200, ನಾಲ್ಕು ಎಂಟು ನಾಲ್ಕು ಐದಲೇ 20, ಅಂದರೆ ನಾಲ್ಕು ಐವತ್ತಲೇ 200. ಇದನ್ನೇ ಈ ಕಡೆ ಇಟ್ಟಾಗ ನಾವು ಮೂರು ಐವತ್ತಲೇ ಮೂರು ಐದಲೇ 15, 150. ಅಂದರೆ ಅವನಿಗೆ 150 ರೂಪಾಯಿ ಲಾಭ ಆಗಿದೆ. ಈ 150 ರೂಪಾಯಿ ಲಾಭ ಅಂದರೆ ಈ 200ರಲ್ಲಿ 150 ಮೈನಸ್ ಮಾಡಿದರೆ 50, ಅಂದರೆ 50 ಅಂದರೆ ಅದೇ ಒಂದು ಪಟ್ಟು ನಷ್ಟ. ಈಗ ನೋಡಿ, ಮಾರಿದ ಬೆಲೆ ಪ್ಲಸ್ ನಷ್ಟ ಅದೇ ವಸ್ತುವಿನ ಬೆಲೆ, ವಸ್ತುವಿನ ಬೆಲೆ. ನೋಡಿ, ಮಾರಿದ ಬೆಲೆ ಎಷ್ಟು? ಮಾರಿದ ಬೆಲೆ ಅವನು 500 ರೂಪಾಯಿ ಮಾರಾಟ ಮಾಡಿದ್ದಾನೆ, ಪ್ಲಸ್ ನಷ್ಟ ಎಷ್ಟಾಗಿದೆ? 50 ರೂಪಾಯಿ ನಷ್ಟ ಆಗಿದೆ. ವಸ್ತುವಿನ ಬೆಲೆ ಎಷ್ಟು? 550 ರೂಪಾಯಿ ಆಗುತ್ತೆ. ಅಂದರೆ ಆ ವಸ್ತುವಿನ ಅಸಲು ಬೆಲೆ 550 ರೂಪಾಯಿ. 50ಕ್ಕೆ ಆನ್ಸರ್ ಬಿ 550 ರೂಪಾಯಿ. ನೋಡಿ, ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡ್ತೀವಿ ಮತ್ತು ಈ ನಿಮಗೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ಎಲ್ಲ ವಿಷಯಗಳನ್ನು ತುಂಬ ಸರಳವಾಗಿ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಹೇಳಿಕೊಡಲಾಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಧನ್ಯವಾದಗಳು.